ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು PFನಲ್ಲಿ ಫಾರ್ಮ್ 15Gನ ಯಾವ ರೀತಿ ಫಿಲಪ್ ಮಾಡಬೇಕು, ಅದು ಕೂಡ ನೀವೇ ಯಾವ ರೀತಿ ಫಿಲಪ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತುಂಬ ಈಸಿ ಮೆಥಡಲ್ಲಿ ಸಿಂಪಲ್ ಆಗಿ ಹೇಳ್ಕೊಡ್ತಿದ್ದೀನಿ. ಸೊ ಈ ವಿಡಿಯೋನ ನೋಡಿದ್ರೆ ನಿಮಗೆ ಫಾರ್ಮ್ 15Gದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ಏನಾದರೂ ಕನ್ಫ್ಯೂಸ್ ಇದ್ದರೆ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಈಸಿಯಾಗಿ ನೀವು ಫಾರ್ಮ್ 15Gನ ಫಿಲಪ್ ಮಾಡಿ ನೀವು ಕ್ಲೈಮ್ ಮಾಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಯಾಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕಬೇಕು ಅನ್ನೋ ಎಲ್ಲ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಸೊ ಇವಾಗ ಫಾರ್ಮ್ 15Gನ ಫಿಲಪ್ ಮಾಡಬೇಕಂತಂದರೆ ಮಿನಿಮಮ್ 50,000ದ ಮೇಲೆ ಅಮೌಂಟ್ ಇದ್ದರೆ ಮಾತ್ರ ನಾವು ಫಾರ್ಮ್ 15Gನ ಅಪ್ಲೋಡ್ ಮಾಡಬೇಕು. ಇಲ್ಲ ಅಂತಂದರೆ ಅವಶ್ಯಕತೆ ಇರಲ್ಲ. 50,000ದ ಮೇಲ್ಗಡೆ ಯಾರ್ದಿರುತ್ತೆ ಅವರು ಮಾತ್ರ ಅಪ್ಲೈ ಮಾಡಿ. ಫಾರ್ಮ್ 19ನ ನಾವು ಅಪ್ಲೈ ಮಾಡುವಾಗ ಫಾರ್ಮ್ 15Gನ ಫಿಲಪ್ ಮಾಡೋದು ಕಂಪಲ್ಸರಿ ಆಗಿರುತ್ತೆ. ಎಷ್ಟೋ ಜನಕ್ಕೆ 50,000ದ ಕೆಳಗಿದ್ದವ್ರಿಗೂ ಕೂಡ form 15G ಕೇಳತ್ತೆ, ಬಟ್ ಅವರು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. 50,000ದ ಮೇಲಿದ್ರೆ ಮಾತ್ರ ಫಾರ್ಮ್ 15Gನ ನೀವು ಬರೆದು ಅಪ್ಲೋಡ್ ಮಾಡೋದಿರುತ್ತೆ. ಸೊ ಅದನ್ನು ಯಾವ ರೀತಿ ಫಾರ್ಮ್ 15Gನ ನಾವು ಬರೆದು ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿರ್ತೀನಿ. form 15G ನಿಮಗೆ ಫಾರ್ಮ್ ಸಿಕ್ಕಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅಲ್ಲಿ ಜಾಯ್ನ್ ಆಗಿ ನನ್ನ ನಂಬರ್ ಸಿಗುತ್ತೆ, ನನಗೆ ಮೆಸೇಜ್ ಮಾಡಿ, ನಾನು PDF ಬೇಕಿದ್ರೆ ಕಳಿಸ್ತೀನಿ. ಸೊ ಯಾವ ರೀತಿ ನಾವು ಒಂದು ಸ್ಟೆಪ್ ಬೈ ಸ್ಟೆಪ್ ಫಿಲಪ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ ಬನ್ನಿ friends, let's go.
Friends, form 15G ತುಂಬುವಾಗ ಈ ರೀತಿ form 15G ಇರುತ್ತೆ. ಸೊ ನೀವು ನೋಡಿರ್ಬೋದು. ನಿಮ್ಮ ಹತ್ರ ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನಾನು ವಾಟ್ಸಪ್ನಲ್ಲಿ ನಿಮಗೆ PDFನ ಕಳಿಸ್ತೀನಿ. ಸೊ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ, ಅದಕ್ಕೆ ಜಾಯ್ನ್ ಆಗಿ ನನ್ನ ನಂಬರ್ ಸಿಗುತ್ತೆ, ಮೆಸೇಜ್ ಹಾಕಿ ನಾನು ನಿಮಗೆ ಫಾರ್ಮ್ ಕಳಿಸ್ತೀನಿ. ಸೊ ಇದನ್ನು ಯಾವ ರೀತಿ ತುಂಬಬೇಕಂದ್ರೆ, so first one name access ಅಂತ ಕಾಣಿಸ್ತಿದೆ ನೋಡಿ. ಫಸ್ಟ್ ಒನ್ ಒಂದೊಂದೇ ತುಂಬ್ತಾ ಹೋಗೋಣ. ಸೊ ಇಲ್ಲಿ ಏನು ಮಾಡಬೇಕಂದ್ರೆ, ನಿಮ್ಮ ನೇಮ್ ಯಾವ ರೀತಿ ಇದೆ ಆಧಾರ್ ಕಾರ್ಡ್ನಲ್ಲಿ ಅದೇ ರೀತಿ ನಿಮ್ಮ ನೇಮ್ನ ಇಲ್ಲಿ ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ಇದು ನೇಮ್ ಫಿಲಪ್ ಮಾಡಾದ್ಮೇಲೆ second column PAN of the, ಇಲ್ಲಿ ನೋಡಿ ಸೆಕೆಂಡ್ ಕಾಣಿಸ್ತಿದೆ ಇದು, ಹಾಂ ಪಾನ್ ಆಫ್ ಅಂದರೆ ಇಲ್ಲಿ ಪಾನ್ ಕಾರ್ಡ್ ನಂಬರ್ನ ನೀವು ಹಾಕಬೇಕಾಗಿರುತ್ತೆ. ಸೊ ನಿಮ್ಮ ಹತ್ರ ಯಾವ ಪಾನ್ ಕಾರ್ಡ್ ನಂಬರ್ ಇದೆ, ಸೊ ಅದನ್ನೇ ಪಾನ್ ಕಾರ್ಡ್ ಹಾಕಿ. ಸೊ ಆ ಪಾನ್ ಕಾರ್ಡ್ ನಂಬರ್ ಹಾಕಾದ್ಮೇಲೆ ಮತ್ತೆ ಕೆಳಗಡೆ ಮೂರನೇ ಸ್ಟೇಟಸ್ ಅಂತ ಕಾಣುತ್ತೆ. ಸ್ಟೇಟಸ್ ಇದ್ದಲ್ಲಿ ಇಲ್ಲಿ ಇಂಡಿವಿಜುವಲ್ ಅಂತ ಹಾಕಿ. ಸೊ ಏನಿಲ್ಲ, ಸಿಂಪಲ್ ಪಟ ಪಟ ಫಿಲಪ್ ಮಾಡ್ಬೋದು ಬೇಗ ಬೇಗನೆ. ಸೊ ಸ್ಟೇಟಸ್ ಇದ್ದಲ್ಲಿ ಇಂಡಿವಿಜುವಲ್ ಹಾಕಿ. ಆಮೇಲೆ ಇಲ್ಲಿ <clears throat> next ನಾವು ನಾಲ್ಕನೇ ನಂಬರ್ ಪ್ರೀವಿಯಸ್ ಇಯರ್ ಅಂತ ಕೇಳುತ್ತೆ. ಸೊ ಇಲ್ಲಿ ಅಕಸ್ಮಾತ್ ನೀವು ಇವಾಗ 2025ರಲ್ಲಿ ಅಂದರೆ ಇದೇ ವರ್ಷ ತುಂಬ್ತಿದ್ರೆ ಇಲ್ಲಿ ನಾವು 2025-26 ಅಂತ ನಾವು ಇಲ್ಲಿ ಬರ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ನೀವು ಇದೇ ಫಾರ್ಮ್ನ 2026ರಲ್ಲಿ ತುಂಬಿದ್ರೆ 2026-27 ಅಂದರೆ ನೀವು ಯಾವ ಇಯರಲ್ಲಿ ಫಿಲಪ್ ಮಾಡ್ತಿದ್ದೀರಲ್ವ ಆ ಇಯರು ಮತ್ತು ಅದ್ರ ನೆಕ್ಸ್ಟ್ ಇಯರ್ ಹಾಕಬೇಕು. ಇವಾಗ ನಾನು 2025-26 ಹಾಕ್ತಿದ್ದೀನಿ. ಸೊ ಆಮೇಲೆ ನೆಕ್ಸ್ಟ್ ರೆಸಿಡೆಂಟಲ್ ಸ್ಟೇಟಸ್ ಇಲ್ಲಿ ಇಂಡಿಯನ್ ಅಂದರೆ ನಾವು ಇಂಡಿಯಾದವರಲ್ವ, ಸೊ ಇಲ್ಲಿ ಇಂಡಿಯನ್ ಅಂತ ಹಾಕಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು 6 ನಂಬರ್ ಫ್ಲ್ಯಾಟ್ ಡೋರ್ ನಂಬರ್ ಎಲ್ಲ ಕೇಳುತ್ತೆ.
ಅಲ್ಲಿ ಕೇಳಿದ ತಕ್ಷಣ ನೀವೇನು ಜಾಸ್ತಿ ತಲೆ ಕೆಡಿಸ್ಕೊಬೇಡ್ರಿ, ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆ ಅದನ್ನೇ ಹಾಕಿ. ಇಲ್ಲಿ ಬರೀಲಿಕ್ಕೆ ನಿಮಗೆ ಜಾಗ ಇರಲ್ಲ, ಬಟ್ ತುಂಬ ಚಿಕ್ಕದಿರುತ್ತೆ, ಅದೇ ಅಲ್ಲೇ ಬರೀರಿ ಸ್ವಲ್ಪ ಪ್ಲೇಸ್ ಮಾಡಿಕೊಂಡು. ಸೊ ಅದೇ ರೀತಿ ನೇಮ್ ಆಫ್ ಪ್ರೈಮರೀಸ್ ಅಂದರೆ ನಿಮ್ಮದು ಊರ ಹೆಸರು, ವಿಲೇಜು, ಆಮೇಲೆ ತಾಲೂಕು, ಪಂಚಾಯತು, ಸಿಟಿ, ಡಿಸ್ಟಿಕ್ಕು, ಸ್ಟೇಟ್ ಎಲ್ಲ ಕೇಳುತ್ತೆ. ಇದನ್ನು ನೀವು
ಆಧಾರ್ ಕಾರ್ಡಲ್ಲಿ ಇದ್ದಂಗೆ ಹಾಕ್ರಿ, ಅದೇನು ತುಂಬ ಇಂಪಾರ್ಟೆಂಟ್ ಆಗಿರಲ್ಲ. ಸೊ ನಾರ್ಮಲಾಗಿ ಅಲ್ಲೇ ಚಿಕ್ಕ ಜಾಗ ಇರುತ್ತೆ, ಆ ಚಿಕ್ಕ ಜಾಗದಲ್ಲಿ ಏನಾದರೂ ಒಂದು ಗೀಚಿ ಸೊ ನಡೆಯುತ್ತೆ, ಅದನ್ನೇನು ಅಷ್ಟು ಇಂಪಾರ್ಟೆನ್ಸ್ ಇರಲ್ಲ. ಸ್ವಲ್ಪ ಕ್ಲಿಯರಾಗಿ ಕಾಣೋ ಥರ ಸ್ವಲ್ಪ ಬರೀರಿ, ಓಕೆನಾ. ಆಮೇಲೆ ಡಿಸ್ಟಿಕ್ ಕೇಳುತ್ತೆ, ನಿಮ್ಮ ಡಿಸ್ಟಿಕ್ ಹಾಕಿ. ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಯಾವುದಪ್ಪ ಅದನ್ನು ಹಾಕಿ. ಪಿನ್ ಕೋಡ್ ಆಧಾರ್ ಕಾರ್ಡಲ್ಲಿ ಯಾವ್ದು ಇರುತ್ತೆ ಅದೇ ಪಿನ್ ಕೋಡ್ನ ಹಾಕಿ, ಓಕೆನಾ. ಪಿನ್ ಕೋಡು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವುದು ರಾಂಗ್ ಆದರೂ ಪಿನ್ ಕೋಡ್ ರಾಂಗ್ ಆಗಬಾರ್ದು. ಆಮೇಲೆ ನೆಕ್ಸ್ಟು 13ನೇ ನಂಬರಲ್ಲಿ ಜಿಮೇಲ್ ಆಗಿರುತ್ತೆ. ಸೊ ಇಮೇಲ್ ಬಂದುಬಿಟ್ಟು ನಿಮ್ಮ ಚಾಲ್ತಿಯಲ್ಲಿರೋ ಇಮೇಲ್ನೇ ಕೊಡಿ, ಓಕೆನಾ. ಸೊ ಅದಾದಮೇಲೆ ನೆಕ್ಸ್ಟು ನಾವು ನೋಡ್ತಾ ಇರೋದು 14ನೇ ಕಾಲಮ್ ನಾವು ನೋಡಬೇಕು. ನೆಕ್ಸ್ಟ್ 14ನೇ ಕಾಲಮ್ನಲ್ಲಿ ಏನಿಲ್ಲ, ಜಸ್ಟು 14ನೇ ಕಾಲಮ್ನಲ್ಲಿ ಎಸ್ ಆರ್ ನೋ ಅಂತ ಇರುತ್ತೆ. ಸೊ ಅಲ್ಲಿ ನೋ ಬಾಕ್ಸ್ ಮೇಲೆ ನಾವು ಟಿಕ್ ಹಾಕೋದಾಗಿರುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ 14ನೇ ಇದ್ರ ಮುಂದೆ ಇಲ್ಲಿ ಎಸ್ ಮತ್ತು ನೋ ಅಂತ ಬಾಕ್ಸ್, ಎರಡು ಬಾಕ್ಸ್ ಕಾಣ್ತಿದೆ. ಇಲ್ಲಿ ನೋ ಅಂತ ಇದ್ರ ಮೇಲೆ ಈ ರೀತಿ ಟಿಕ್ ಹಾಕಿ ರೈಟ್ ಮಾರ್ಕನ್ನು ಹಾಕಿ, ಓಕೆನಾ. ಅದಾದಮೇಲೆ ಎಲ್ಲರಿಗೂ ಕನ್ಫ್ಯೂಸ್ ಆಗೋದು ಇದೆ 16ನೇದು. 16ನೇ ಕಾಲಮಲ್ಲಿ ಏನಿದೆ ನೋಡಿ, ಎಸ್ಟಿಮೇಟೆಡ್ ಇನ್ಕಮ್. ಸೊ ಇದನ್ನು ನಾವು ಎಲ್ಲಿ ನೋಡಿ ಹಾಕ್ಬೇಕಂತಂದರೆ, ಸೊ ನಮ್ಮದು ಮೆಂಬರ್ ಪಾಸ್ಬುಕ್ ಇರುತ್ತೆ ಗೊತ್ತಾ, ಅಂದರೆ PF amount credit ಆಗೋದು ಟೋಟಲ್ ಎಷ್ಟು ಅಮೌಂಟ್ ಇದೆ ಅದನ್ನು ನೋಡಿ ಹಾಕಬೇಕು. ಅದನ್ನು ಈ ರೀತಿ ಪಾಸ್ಬುಕ್ ಓಪನ್ ಮಾಡಿಕೊಂಡು ಸೊ ಇಲ್ಲಿ ನೋಡ್ಬೋದು ಎಂಪ್ಲಾಯ್ ಶೇರ್ ಮತ್ತು ಎಂಪ್ಲಾಯರ್ ಶೇರ್ ಅಂತ ಇರುತ್ತೆ. ಸೊ ಎಂಪ್ಲಾಯ್ ಶೇರ್ ಮತ್ತು ಎಂಪ್ಲಾಯರ್ ಶೇರ್ ಎರಡು ಕೂಡಿಸಿದ್ರೆ ಟೋಟಲ್ ಅಮೌಂಟು ಮೇಲ್ಗಡೆ ಇಲ್ಲಿ ನೋಡಿ ಅವ್ರು ಕೊಟ್ಬಿಟ್ಟಿರ್ತಾರೆ ಆಲ್ರೆಡಿ. ಇಲ್ಲಿ ನೋಡಿ ಕರೆಂಟ್ ಬ್ಯಾಲೆನ್ಸಲ್ಲಿ 1,57,110. ಸೊ ಆ ಎರಡು ಅಮೌಂಟ್ನ ಎಂಪ್ಲಾಯ್ ಮತ್ತು ಎಂಪ್ಲಾಯರ್ ಶೇರ್ ಇವೆರಡು ಅಮೌಂಟ್ನ ಸೇರಿದ್ರೆ 1,57,110. ಸಿಂಪಲ್ ಇವೆರಡು ಅಮೌಂಟ್ನ ಕೂಡಿಸಿ ಅಲ್ಲಿ ಬರೆದು ಬಿಟ್ಟರೆ ಆಯಿತು, ಇಷ್ಟೇ, ಮತ್ತೆ ಏನಿಲ್ಲ. ಕರೆಂಟ್ ಬ್ಯಾಲೆನ್ಸಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟನ್ನು ಹಾಕಿದ್ರೆ ಆಯಿತು. ಸೊ ಲಾಸ್ಟಿಂದೇನು ಕೂಡಿಸ್ಬೇಡ್ರಿ, ಫಸ್ಟು ಮತ್ತು ಸೆಕೆಂಡ್ನ ಅಷ್ಟೇ ಕೂಡಿಸಿ ಅದನ್ನು ನೀವು ಹಾಕಬೇಕಾಗಿರುತ್ತೆ. ಸೊ ವೆರಿ ಸಿಂಪಲ್, ಆ ಕರೆಂಟ್ ಬ್ಯಾಲೆನ್ಸಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟನ್ನು ಹಾಕಿ. ಸೊ ಇವಾಗ 1,57,110 ರೂಪಾಯಿ ನಾನಿಲ್ಲ ಹಾಕ್ತಿದ್ದೀನಿ. ಸೊ ನಮ್ಮದು ಅಷ್ಟು ಅಮೌಂಟ್ ಆಗಿದೆ. ಸೊ ನೀವು ನಿಮ್ಮ ಪಾಸ್ಬುಕ್ನ ಚೆಕ್ ಮಾಡಿ, ಇಲ್ಲಿ ಪಾಸ್ಬುಕ್ ಲಾಗಿನ್ ಆಗಿ ಚೆಕ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಶೋ ಆಗುತ್ತೆ, ಅದರಲ್ಲಿ ಎಷ್ಟಿದೆ ಅಷ್ಟನ್ನು ಹಾಕಿ. ಅದಾದಮೇಲೆ 17ನೇದು ಏನಿಲ್ಲ ಹಾಗೆ ಬಿಟ್ಬಿಡಿ. 18ನೇದು ಕೇಳುತ್ತೆ. ಸೊ 18ನೇದು ಬಂದುಬಿಟ್ಟು ಅಲ್ಲಿ total number of form 15G ಅಂತ ಕೇಳುತ್ತೆ. ಇಲ್ಲಿ ಜಸ್ಟ್ ಏನಿಲ್ಲ, ಡ್ಯಾಶ್ ಹಾಕಿ, ಈ ರೀತಿ ಡ್ಯಾಶ್ ಹಾಕಿ, ಇಲ್ಲೂ ಕೂಡ ಡ್ಯಾಶ್ ಹಾಕಿ. ಆಮೇಲೆ ಕೆಳಗಡೆ 19ನೇ ನಂಬರ್ ಕೇಳುತ್ತೆ. ಸೊ ಈ 19ನೇ ನಂಬರಲ್ಲಿ ಸೀರಿಯಲ್ ನಂಬರ್ ಕೇಳುತ್ತೆ, ಅಲ್ಲಿ 1 ಅಂತ ಹಾಕಿ. ಸೊ ಸೀರಿಯಲ್ ನಂಬರ್ 1 ಅಂತ ಹಾಕಿದ ಮೇಲೆ ನೆಕ್ಸ್ಟ್ ಐಡೆಂಟಿಫಿಕೇಷನ್ ನಂಬರ್ ಇಲ್ಲಿ UAN number ಹಾಕಿ, ನಿಮ್ಮ PF number ಏನಿದೆ ಅಲ್ಲ ಈ ರೀತಿ PF ನಂಬರ್ನ ಹಾಕಿ, UAN ಅಂತ ಬರೆದು PF ನಂಬರ್ನ ಬರೀರಿ. ಅದಾದ್ಮೇಲೆ ನೇಚರ್ ಆಫ್ ಇನ್ಕಮ್ EPF ಅಂತ ಈ ರೀತಿನೇ ಬರೀರಿ. ಅದಾದ್ಮೇಲೆ next sanction under which tax schedule ಅಂತ ಈ ರೀತಿ ಬರುತ್ತೆ. ಸೊ ಇಲ್ಲಿ 192 ಬ್ರ್ಯಾಕೆಟಲ್ಲಿ ಎ ಅಂತ ಇದೇ ರೀತಿನೇ ಬರೀರಿ, ಓಕೆನಾ. ಸೊ ಅದಾದ್ಮೇಲೆ last amount of income. So ಮೇಲ್ಗಡೆ ನಾವು ಎಷ್ಟು ಬರ್ದಿದ್ವಿ, 1 ಲಕ್ಷ ಈಗ ಬರ್ದಿದ್ವಲ್ಲ 1,57,110, ಅಲ್ಲಿ ಎಷ್ಟು ಅಮೌಂಟ್ ಬರ್ದಿದ್ದೀವಲ್ವ, ಇಲ್ಲೂ ಕೂಡ ಅಮೌಂಟ್ ಇನ್ಕಮಲ್ಲಿ ಅಷ್ಟೇ ಸೇಮ್ ಬರೀಬೇಕು. ಆಮೇಲೆ ಕೆಳಗಡೆ ಸಿಗ್ನೇಚರ್ ಎಲ್ಲ ಶೋ ಆಗುತ್ತೆ. ಸೊ ಇಲ್ಲಿ ಸಿಗ್ನೇಚರ್ ಕೇಳುತ್ತೆ, ನಿಮ್ದು ಯಾರ್ದು ಇದೆ ಅಲ್ಲ ಅದು ಅವ್ರದ್ದೇ ಸಿಗ್ನೇಚರ್ ಹಾಕಿ. ಅದಾದ್ಮೇಲೆ ಕೆಳಗಡೆ ಮತ್ತೆ ಕಾಲಮ್ ಫಿಲಪ್ ಮಾಡೋದಿರುತ್ತೆ ಡಿಕ್ಲರೇಷನಲ್ಲಿ. ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕಾಗಿರುತ್ತೆ. ಸೊ ನಿಮ್ಮ ಹೆಸರು ಏನಿದೆ ಅದನ್ನೇ ಸರಿಯಾಗಿ ಬರೀರಿ. ಅದಾದಮೇಲೆ ಮತ್ತೆ ಕೆಳಗಡೆ ತುಂಬ ಕಾಲಮ್ಸ್ ಕೊಟ್ಟಿದ್ದಾರೆ, ಅದನ್ನು ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ತುಂಬ ವೆರಿ ವೆರಿ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿ ಮತ್ತೆ ಕೆಳಗಡೆ ಡ್ಯಾಶ್ ಅಂತ ಕಾಣಿಸುತ್ತೆ, ಎಂಡಿಂಗ್ ಪ್ರೀವಿಯಸ್ ಇಯರ್ ಎಂಡಿಂಗ್. ಇಲ್ಲಿ ಏನು ಬರಿಬೇಕಂತಂದರೆ, ಸೊ ಏನಿಲ್ಲ, ಇವಾಗ ನಾವು 2025 ಅಪ್ಲಿಕೇಶನ್ ಹಾಕ್ತಿದ್ರೆ 31 March 2026 ಅಂತ ಹಾಕಬೇಕು. ಇವಾಗ ನಾನು 26ಅಲ್ಲಿ, ಇದು 2026ರಲ್ಲಿ ನಾನು ಅಪ್ಲಿಕೇಶನ್ ಫಿಲಪ್ ಮಾಡ್ತಿದ್ರೆ ಮಾರ್ಚ್ 31 2027, ಅಂದರೆ ಒನ್ ಇಯರ್ ಮುಂದೆ ಹಾಕಬೇಕು. ಬಟ್ ಮಾರ್ಚ್ 31 ಎಲ್ಲರದು ಕಂಪಲ್ಸರಿ. ನೀವು ಯಾರು ಫಾರ್ಮ್ ಫಿಲಪ್ ಮಾಡಿದ್ರು ಮಾರ್ಚ್ 31, ಯಾಕಂದರೆ ಬ್ಯಾಂಕಿಂದೆಲ್ಲ ಫೈನಾನ್ಷಿಯಲ್ ಇಯರ್ ಮುಗಿಯೋದು ಮಾರ್ಚ್ 31ಕ್ಕೆ. ಸೊ ಇಲ್ಲಿ ಜಸ್ಟ್ ನಾನು ಇವಾಗ 2000 ಮಾರ್ಚ್ 31 2026 ಹಾಕ್ತೀನಿ. ಯಾಕಂದರೆ 2025ರಲ್ಲಿ ಅಂದರೆ ಹಾಕ್ತಿದ್ರೆ 2026, ಒಂದು ವರ್ಷ ಮುಂದೆ ಹಾಕಬೇಕು. ಸೊ ಇಲ್ಲಿ ಕೂಡ 2026 27 ಅಂತ ತೊಗೊಳ್ಳಿ. ಅಂದರೆ ಒಂದು ವರ್ಷ ಮುಂದಿಂದ ಹಾಕಿ, ಹಿಂದಿಂದ ಹಾಕಬೇಡಿ. ಯಾವಾಗ 2025ರಲ್ಲಿ ಫಿಲಪ್ ಮಾಡ್ತಿದ್ದೀನಿ ಅಂದಮೇಲೆ 2026 27 ಹಾಕಿ. ಅದೇ ರೀತಿ ಇಲ್ಲಿ ಮತ್ತು ಮೂರನೇ ಕಾಲಮಲ್ಲೂ ಕೂಡ ಸೇಮ್ ಮೇಲೆಗಡೆ ಏನು 31 ಮಾರ್ಚ್ 2026 ಹಾಕಿದ್ದೀರಲ್ವ, ಅದೇ ಥರನೇ ಹಾಕಿ. ಆಮೇಲೆ ಮತ್ತು ನಾಲ್ಕನೇ ಕಾಲಮಲ್ಲೂ ಕೂಡ 2026 27 ಅಂತ ಹಾಕಿ. ಅಂದರೆ ಒನ್ ಇಯರ್ ಇದು ಮುಂದ್ಗಡೆನೇ ಹಾಕಿ. 2025ರಲ್ಲಿ ಫಿಲಪ್ ಮಾಡ್ತಿದ್ದೀನಿ ಅಂದರೆ 2026 27 ಅಂತಲೇ ಹಾಕಿ, ಓಕೆನಾ? ಒನ್ ಇಯರ್ ಮುಂದ್ಗಡೆ ಹಾಕಿದ್ರೆ ಆಯಿತು, ಅಷ್ಟೇ, ವೆರಿ ಸಿಂಪಲ್. ಆಮೇಲೆ ಕೆಳಗಡೆ ಪ್ಲೇಸ್ ಕೇಳುತ್ತೆ. ಪ್ಲೇಸ್ ಯಾವ್ದು ಪ್ಲೇಸ್ ನಿಮ್ಮದು, ಆ ಊರು, ನಿಮ್ಮ ತಾಲೂಕು ಹೆಸರು ಹಾಕಿ. ಡೇಟ್ ಕೇಳುತ್ತೆ. ಸೊ ಯಾವ ಡೇಟಿಗೆ ಫಿಲಪ್ ಮಾಡ್ತಿದ್ದೀರಾ ಫಾರ್ಮ್ನ, ಈ ಅವತ್ತಿನ ಡೇಟ್ನೇ ಹಾಕಬೇಕಾಗಿರುತ್ತೆ. ಅದಾದಮೇಲೆ ಸಿಗ್ನೇಚರ್ ಕೇಳುತ್ತೆ. ಸಿಗ್ನೇಚರೆಲ್ಲ ಹಾಕಿ ರೆಡಿ ಮಾಡ್ಕೊಂಡ್ರೆ ಆಯಿತು. ಸೊ ಇಷ್ಟೇ ಫಾರ್ಮ್. ಇದನ್ನು ನಾವು ಸ್ಕ್ಯಾನ್ ಮಾಡಿ PDFನಲ್ಲಿ ಫಾರ್ಮ್ 19ಗೆ ಅಪ್ಲೈ ಮಾಡುವಾಗ ಫಾರ್ಮ್ 15Gನ ಅಪ್ಲೋಡ್ ಮಾಡಿದ್ರೆ ಆಯಿತು. ಸೊ ಫಾರ್ಮ್ 15Gನ ಇಷ್ಟು ಸುಲಭವಾಗಿ, ವೆರಿ ಸಿಂಪಲಾಗಿ ಅಪ್ಲೋಡ್ ಮಾಡ್ಕೊಳ್ಬೇಕು. ಸೊ ಯಾವುದೇ ಇಸ್ವಿಯಲ್ಲಿ ಹಾಕುವಾಗ ಮಾತ್ರ ಒನ್ ಇಯರ್ ಮುಂದಿಂದ ಹಾಕಿ, ಓಕೆನಾ? ಅರ್ಥ ಆಯ್ತು ಅನ್ಕೊಳ್ತೀನಿ. ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅದರಲ್ಲಿ ಜಾಯ್ನ್ ಆಗಿ, ನನ್ನ ನಂಬರ್ ಸಿಗುತ್ತೆ, ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಸೊ ಅಂತ ಹೇಳ್ತಿದ್ದೀನಿ. ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ದಯವಿಟ್ಟು ನನ್ನಂಥ ಚಾನಲ್ ಅವ್ರಿಗೆ ಸಪೋರ್ಟ್ ಮಾಡಿ. ಮತ್ತೇನಾದರೂ ಅಪ್ಡೇಟ್ ಇದ್ದರೆ ಮತ್ತೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ರತಿನಿತ್ಯದ ಅಪ್ಡೇಟ್ ಎಲ್ಲ ಇರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.